ತಾವೆಲ್ಲರೂ ಕೂಡ ಕಮಲದ ಚಿಹ್ನೆಗೆ ಮತವನ್ನು ಕೊಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇನೆ. ತಪ್ಪು ಕೇಳಿಸ್ಕೊಂಡ್ರಿ ನೀವು, ಕಮಲದ ಚಿಹ್ನೆಗೆ ಮತ ಕೊಡಬಾರ್ದು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನೀವು ತಪ್ಪು ತಪ್ಪ ಕೇಳಿಸ್ಕೊಂಡ್ರೆ ಸಾಯಂಕಾಲ ಹತ್ತು ಕಿವಿ ಹೆಂಗೆಂಗೋ ಆಗ್ಬಿಟ್ರೆ ಹೆಂಗೆ? ಕಮಲದ ಚಿಹ್ನೆಗೆ ಮತವನ್ನ ಕೊಡಬಾರದು, ಹಸ್ತದ ಗುರುತಿಗೆ ಮತವನ್ನ ಕೊಡಬೇಕು. ಇದೇ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಕಮಲದ ಚಿಹ್ನೆಗೆ ಮತವನ್ನು ಕೊಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇನೆ. ತಪ್ಪು ಕೇಳಿಸ್ಕೊಂಡ್ರಿ ನೀವು, ಕಮಲದ ಚಿಹ್ನೆಗೆ ಮತ ಕೊಡಬಾರ್ದು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನೀವು ತಪ್ಪು ತಪ್ಪ ಕೇಳಿಸ್ಕೊಂಡ್ರೆ ಸಾಯಂಕಾಲ ಹತ್ತು ಕಿವಿ ಹೆಂಗೆಂಗೋ ಆಗ್ಬಿಟ್ರೆ ಹೆಂಗೆ? ಕಮಲದ ಚಿಹ್ನೆಗೆ ಮತವನ್ನ ಕೊಡಬಾರದು, ಹಸ್ತದ ಗುರುತಿಗೆ ಮತವನ್ನ ಕೊಡಬೇಕು. ಇದೇ ಸಂದರ್ಭದಲ್ಲಿ.